ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು PUC ಪ್ರಥಮ ವರ್ಷದ ವಿದ್ಯಾರ್ಥಿಗಳಿಗಾಗಿರುವಂಥ ಒಂದು ಕಂಟೆಂಟನ್ನು ಚರ್ಚೆ ಮಾಡೋಣ ಇವತ್ತು. ಇಲ್ಲಿ ನಿಮಗೆ ಗೊತ್ತಿರುವಂಥ ಒಂದು ವಿಚಾರ ಏನಂತಂದ್ರೆ, ಆಲ್ರೆಡಿ PUC ಪ್ರಥಮ ವರ್ಷದಲ್ಲಿ ಓದುತ್ತಿರುವಂಥ ಮಕ್ಕಳಿಗಾಗಿ ಈ ಒಂದು ಕಂಟೆಂಟನ್ನು ಇರುವಂಥದ್ದು. ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಬಹಳಷ್ಟು ಜನರು ನಿಮಗೆ ಕೇಳಿದ್ರಿ ಸಹಸಂಬಂಧ ಕುರಿತಾಗಿರುವಂಥ ವಿಡಿಯೋಸ್ಗಳನ್ನ ಮಾಡಿ ಸರ್ ಅಂತ. ಆಲ್ರೆಡಿ ಅದ್ರ ಮೇಲೆ ಒಂದಿಷ್ಟು ಬ್ರೀಫ್ ಆಗಿ ಇಂಟ್ರೊಡಕ್ಷನ್ ಅನ್ನ ಒಂದು ಕೊಟ್ಟಿದೆ, ಮನೆ ತಾನೇ ಅದು ಅಪ್ಲೋಡ್ ಆಗಿದೆ. ಇವಾಗ ಬಹಳಷ್ಟು ಜನ ನಿಮ್ದು ಡಿಮ್ಯಾಂಡ್ ಇರುವಂಥದ್ದು ಪ್ರಾಬ್ಲಮೆಟಿಕ್ ಅನ್ನ ನೀವು ಮಾಡಿ ಸರ್ ಅಂತ ಕೇಳಿರುವಂಥದ್ದು, ಸರಿನಾ? ಹಾಗಾಗಿ ಇವತ್ತಿನ ಒಂದು ಕಾನ್ಸೆಪ್ಟ್ ನಲ್ಲಿ ಅದು ಬೋರ್ಡ್ ಮುಖಾಂತರನೇ ತಿಳಿಸ್ಬೇಕಂತ ನಿಮ್ಮ ಡಿಮ್ಯಾಂಡ್ ಇತ್ತು. ಹಾಗಾಗಿ ಸ್ವಲ್ಪ ಲೇಟ್ ಆಯ್ತು ಸ್ನೇಹಿತರೆ, ಒಂದು 2 ಡೇಸ್ ಆಯ್ತು. ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದ್ದೀನಿ, ಇವತ್ತು ನಿಮ್ಗೆ ಅದನ್ನ ಕೊಡ್ತೀನಿ. ಆಲ್ರೆಡಿ ನಿಮ್ಗೆ ಗೊತ್ತಿದೆ ಸ್ನೇಹಿತರೆ, ಇದ್ರೊಳಗ ಒಂದು ಸ್ಕ್ಯಾಟರ್ ಡಯಾಗ್ರಾಮ್ ಅಂತ ಬರುತ್ತೆ, ಚದರಿಕೆಯ ಒಂದು ಏನಂತಂದ್ರೆ ಚಿತ್ರಗಳು ಅಂತ ಬರುತ್ತೆ. ಅದನ್ನು ನೋಡ್ಕೋಬೇಕಾಗತ್ತೆ ನೀವು ಡೆಫಿನೆಟ್ ಆಗಿ. ಅದಾದ ನಂತರ ನೆಕ್ಸ್ಟ್ ಇದು ಇಂಪಾರ್ಟೆಂಟ್, ಇದು ಎರಡನೇ ಇಂಪಾರ್ಟೆಂಟ್, ಹೌದಾ? ಈಗ ಇಲ್ಲಿ ಏನಂತಂದ್ರೆ ಪ್ರಾಬ್ಲಮೆಟಿಕ್ ಅನ್ನ ನೀವು ಕೇಳಿದ್ಗೋಸ್ಕರ ನಾ ಇದನ್ನ ನಿಮ್ಗೆ ಇವತ್ತು ಕೊಡ್ತಾ ಇದ್ದೀನಿ ಸ್ನೇಹಿತರೆ, ಸರಿನಾ? ಇಲ್ಲಿ ಏನಾಗುತ್ತೆ ಅಂತಂದ್ರೆ ಈ ಸಹಸಂಬಂಧದಲ್ಲಿ ಆಕ್ಚುಲಿ 6 ಅಂಕದ ಪ್ರಶ್ನೆಗಳದಾವ ಮತ್ತು 4 ಅಂಕದ ಪ್ರಶ್ನೆಗಳು ಅದಾವ. ಒಂದು 2 ಅಂಕದ ಪ್ರಶ್ನೆನೂ ಕೂಡ ನಿಮ್ಗೆ ಬರುವಂತ ಸಾಧ್ಯತೆ ಇರುತ್ತೆ. ಟೋಟಲ್ 6 ಮಾರ್ಕ್ಸ್ ಇದಕ್ಕೆ ಅಲೌಟ್ ಆಗಿರುವಂತದ್ದು, ಸರಿನಾ? ಈಗ ನಾನ್ ತಗೊಂಡಿರುವಂತದ್ದು ಪ್ರಶ್ನೆ ಏನಪ್ಪಾ ಅಂತಂದ್ರೆ, ಒಂದು ಪ್ರಶ್ನೆ ಮಾತ್ರ ಈ ಒಂದು ವಿಡಿಯೋನಲ್ಲಿ, ಎಲ್ಲನೂ ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ. ಮೊದಲನೇದಾಗಿ ಈ ಪ್ರಶ್ನೆ ಏನಂತ ತಗೊಳ್ಳೋಣ ಅಂತಂದ್ರೆ, ಈಗ ಯಾವುದು ಸಹಸಂಬಂಧ ಕುರಿತಾಗಿರುವಂತ ಒಂದು ಪ್ರಶ್ನೆ ತಗೊಂಡಿದ್ದೀನಿ. ಈ ಸಹಸಂಬಂಧದಲ್ಲಿ ಟೋಟಲ್ ನಿಮ್ಗೆ 3 ಟೈಪ್ಸ್ ಆಗಿ ಪ್ರಶ್ನೆಗಳಿರುತ್ತೆ. ಒಂದು ಪಾಸಿಟಿವ್ Correlation ಬರ್ಬೋದು, ಅದು ಧನಾತ್ಮಕ ಸಹಸಂಬಂಧ ಅಂತ ನೆನ್ಪಿಟ್ಕೊಳ್ಳಿ. R is equal to 1 ಅಂತ ಬಂದ್ರೆ ಅದು ಧನಾತ್ಮಕ ಆಗಿರುತ್ತೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಅದನ್ನ ನಾವು ಪರ್ಫೆಕ್ಟ್ ಏನಂತಂದ್ರೆ ಪಾಸಿಟಿವ್ Correlation ಅಂತಾನು ಕೂಡ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಸ್ನೇಹಿತರೆ ಎರಡನೇದು ಏನಂತಂದ್ರೆ ಋಣಾತ್ಮಕ ಅಂತ, ನೆಗೆಟಿವ್ ಅಂತ ಬರುತ್ತೆ. ಆ ನೆಗೆಟಿವ್ ಅಂದ್ರೆ ಇಲ್ಲಿ -1 ಅಂತ ಬರ್ಬೋದು, ನೆನ್ಪಿಟ್ಕೊಳ್ಳಿ, ಹೌದಾ? R is equal to ಏನಂತಂದ್ರೆ -1 ಅಂತ ಬರುತ್ತೆ. ಅಲ್ಲಿ ಬಂತು ಅಂತಂದ್ರೆ ಅದು ನೆಗೆಟಿವ್ ಆಗಿರುತ್ತೆ, ಸರಿನಾ? ಇದಾದ ನಂತರ ನೆಕ್ಸ್ಟ್ ಮೂರನೇದು ಬರುತ್ತೆ. ಅಲ್ಲಿ ಎರಡರ ಮಧ್ಯದಲ್ಲಿ ಯಾವುದೇ ರೀತಿಯಂತ ಸಂಬಂಧ ಇರಲ್ಲ, ಹಾಗಾಗಿ ಅದರದ್ದು ವ್ಯಾಲ್ಯೂಸ್ ಏನಾಗುತ್ತೆ 0 ಅಂತ ಇರುತ್ತೆ ಸ್ನೇಹಿತರೆ, ಸರಿನಾ? ಹಾಗಾಗಿ ಈ ಮೂರುಗಳನ್ನ ನಾವು ಅಧ್ಯಯನ ಮಾಡ್ಬೇಕಾಗತ್ತೆ, ಹೌದಾ? ಅದಕ್ಕೋಸ್ಕರ ನಾನು ಇಲ್ಲಿ ಏನಂತಂದ್ರೆ ಒಂದು ಮಾತ್ರ ತಗೊಳ್ತಾ ಇದ್ದೀನಿ, ಅದು ಪಾಸಿಟಿವ್, ಸರಿನಾ? ಅದಾದ ನಂತರ ನೆಕ್ಸ್ಟ್ ನಿಮ್ಮ ಡಿಮ್ಯಾಂಡ್ ಇತ್ತು ಅಂದ್ರೆ ಮತ್ತೆ ಮುಂದೆ ನಾನು ಅದನ್ನ ಕೊಡ್ತೀನಿ ಸ್ನೇಹಿತರೆ. ಈಗ ಈ ಪ್ರಶ್ನೆಯನ್ನ ನಾವು ಏನ್ ಮಾಡೋಣ ಅಂದ್ರೆ, ಒಂದು ಮೊದಲನೇದಾಗಿ ಪ್ರಶ್ನೆ ನೋಡೋಣ, ಹೌದಾ? ಏನಂತಂದ್ರೆ ಎಕ್ಸ್ ಮತ್ತು ವೈ, ಸರಿನಾ? ಎಕ್ಸ್ ಅಂದ್ರೆ ಒಂದು ವೇರಿಯಬಲ್ ಇದೆ, ನೆಕ್ಸ್ಟ್ ವೈ ಅಂತಂದ್ರೆ ಇನ್ನೊಂದು ವೇರಿಯಬಲ್ ಇದೆ. ಎರಡು ವೇರಿಯಬಲ್ಗಳ ನಡುವೆ ಅಂದ್ರೆ ಎಕ್ಸ್ ಮತ್ತು ವೈ ಗಳ ಒಂದು ನಡುವೆ ಇರುವಂತ ಸಂಬಂಧ, ಹೌದಾ? ಆಲ್ರೆಡಿ ಅದಕ್ಕೆ ಡೇಟಾಸ್ ಕೊಟ್ಟಿರ್ತಾನೆ ಸ್ನೇಹಿತರೆ, ಸರಿನಾ? ಎಕ್ಸ್ ಕಾಲಮ್ನು ಕೊಟ್ಟಿರ್ತಾನೆ ಮತ್ತು ವೈ ಕಾಲಮ್ನು ಕೊಟ್ಟಿರ್ತಾನೆ. ಅವುಗಳನ್ನ ನೋಡೋಣ. ಅವುಗಳನ್ನ ಸಹಸಂಬಂಧ ಗುಣಾಂಕವನ್ನು ಲೆಕ್ಕ ಹಾಕಿ ಮತ್ತು ಅವುಗಳ ನಡುವಿನ ಒಂದು ಸಂಬಂಧವನ್ನ ಟೀಕಿಸಿ ಅಂತೇಳಿ ಕೊಡ್ಬೋದು, ಸರಿನಾ? ಎಸ್, ಇವಾಗ ಎಕ್ಸ್ ಒಂದು ವ್ಯಾಲ್ಯೂಸ್ ಅನ್ನ ಕೊಟ್ಟಿರ್ತಾನೆ, ನೆನ್ಪಿಟ್ಕೊಳ್ಳಿ. X values so 1 3 4 5 7 8 ಅಂತ ಕೊಡ್ಬೋದು. ಸೊ ಈ ರೀತಿಯಾದಂತ ಒಂದು ಡೇಟಾ ಇರುತ್ತೆ, ಅದನ್ನ ನಿಮ್ಗೆ ನೆಕ್ಸ್ಟ್ ಟೈಮ್ ತೋರಿಸ್ತೇನೆ, ಹೌದಾ? ಸೊ ತೋರಿಸಿ ಅದನ್ನ ಸೊ ನಿಮ್ಗೆ ಅದನ್ನ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ವೈ ನೋಡ್ರಿ, 2 6 8 10 14 ಮತ್ತೆ ಇನ್ನೊಂದು ಏನಾಗ್ತದ 16 ಅಂತ. ಈ ಎರಡು ರೀತಿಯಾದಂತ ಒಂದು ಡೇಟಾಸ್ ಗಳನ್ನ ಕೊಟ್ಟಿರ್ತಾನೆ, ಒಂದು X columns, next Y columns, ಸರಿನಾ? ಈ ಎರಡು ಕಾಲಮ್ ಅನ್ನ ಇಟ್ಟುಕೊಂಡು ನಾವೇನ್ ಮಾಡ್ಬೇಕು, ಸೊ ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಅದು ಎಕ್ಸ್ ಸ್ಕ್ವಯರ್ ಆಗುತ್ತೆ, ಅದನ್ನ ಫೈಂಡ್ ಮಾಡಬೇಕು. ನೆಕ್ಸ್ಟ್ ವೈ ಇಂಟು ವೈ ಮಾಡಿದ್ರೆ ವೈ ಸ್ಕ್ವಯರ್ ಆಗುತ್ತೆ, ನೆನಪಿರ್ಲಿ ನಿಮಗೆ, ಸರಿನಾ? ನೆಕ್ಸ್ಟ್ ಎಕ್ಸ್ ಇಂಟು ವೈ ಮಾಡಿದ್ರೆ ಎಕ್ಸ್ ವೈ ಆಗುತ್ತೆ. ಸೊ ಇದು ನಮಗೆ ಬೇಕಾಗಿರುತ್ತೆ ಸ್ನೇಹಿತರೆ. ಅದನ್ನು ತಗೊಂಡು ನಾವು ಮುಂದೆ ಏನ್ ಮಾಡ್ಬೇಕಾಗುತ್ತದ, ಸೊ ಫಾರ್ಮುಲಾ ಇದೆ, ಆ ಫಾರ್ಮುಲಾನ ಯೂಸ್ ಮಾಡ್ಕೊಂಡು ನಾವೇನ್ ಮಾಡ್ಬೇಕಾಗುತ್ತದ, ಫೈಂಡ್ ಮಾಡ್ಬೇಕಾಗ್ತದೆ. ಇವಾಗ ನಾನು ಏನ್ ಮಾಡ್ತೀನಿ, ಡೈರೆಕ್ಟ್ ಸೊ ಬೋರ್ಡ್ ಅನ್ನ ಯೂಸ್ ಮಾಡ್ಕೋತೀನಿ ಸ್ನೇಹಿತರೆ, ಸರಿನಾ? ಈ ಬೋರ್ಡ್ ಅಲ್ಲಿ ಏನ್ ಮಾಡಿದ್ದೀನಿ, ಸೊ ಆಲ್ರೆಡಿ ನಾನು ಏನ್ ಮಾಡಿದ್ದೀನಿ ರೀ, ಕ್ವಶನ್ಸ್ ಬರ್ಕೊಂಡು ಇಟ್ಟಿದ್ದೀನಿ, ಸರಿನಾ? ಸೊ ಕ್ವಶನ್ ಅಂದ್ರೆ ಒಂದ್ ಹಂತದವರೆಗೆ ಅಷ್ಟೇ, ಸರಿನಾ? ಯಾಕಂದ್ರೆ ಸೊ ಒಂದೇ ವಿಡಿಯೋನಲ್ಲಿ ಎಲ್ಲಾನು ಕೊಡಕ್ಕಾಗಲ್ಲ, ಅದಕ್ಕೋಸ್ಕರ ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ ಎಕ್ಸ್ ವ್ಯಾಲ್ಯೂಸ್ ಏನೇನಿದೆ ಅಂತ, ಹೌದಾ? 1 3 4 5 7 8 ಅಂತ, ಸರಿನಾ? ನೆಕ್ಸ್ಟ್ ವೈ ವ್ಯಾಲ್ಯೂಸ್ ನೋಡ್ರಿ, 2 6 8 10 14 16 ಅಂತ ಇದು. ಇದಾದ ನಂತರ ನೆಕ್ಸ್ಟ್ ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಎಕ್ಸ್ ಸ್ಕ್ವಯರ್ ಆಗುತ್ತೆ, 1 ಇಂಟು 1 1, ಸರಿನಾ? 3 ಇಂಟು 3 ಮಾಡ್ರಿ 9 ಆಗುತ್ತೆ, 4 ಇಂಟು 4 16 ಆಗುತ್ತೆ, ಹೌದಾ? 5 ಇಂಟು 5 ಸೊ 25 ಆಗುತ್ತೆ, 7 ಇಂಟು 7 49 ಆಗುತ್ತೆ. ನೆಕ್ಸ್ಟ್ 8 ಇಂಟು 8 64 ಆಗುತ್ತೆ. ಅದನ್ನು ಟೋಟಲ್ ಮಾಡೋಣ ಸ್ನೇಹಿತರೆ, ಮಾಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ನೆಕ್ಸ್ಟ್ ನೋಡ್ರಿ, y into y y square, so 2 into 2 2 4 ಆಗುತ್ತೆ. Next 6 into 6 36, next 8 into 8 64, next 10 into 10 100, ಸರಿನಾ? ಎಸ್. ನೆಕ್ಸ್ಟ್ ನೋಡ್ರಿ, 14 ಇಂಟು 14 ಮಾಡ್ರಿ 196 ಆಗುತ್ತಾ. ನೆಕ್ಸ್ಟ್ 16 ಇಂಟು 16 ಮಾಡ್ರಿ 256 ಆಗುತ್ತೆ ಸ್ನೇಹಿತರೆ, ನೆನಪಿರ್ಲಿ ನಿಮ್ಗೆ, ಸರಿನಾ? ಇದು ಕ್ಲಿಯರ್ ಆಯ್ತು. ಇದಾದ ನಂತರ ನೆಕ್ಸ್ಟ್ ನಮಗೆ ಬೇಕು ಎಕ್ಸ್ ಇಂಟು ವೈ, ಸರಿನಾ? ಎಕ್ಸ್ ಇಂಟು ವೈ ಅಂದ್ರೆ ಇಲ್ಲಿದೆ ನೋಡಿ. ಸೊ 1 ಇಂಟು 2 ಮಾಡ್ರಿ 2 ಆಗುತ್ತಾ. ಸೊ 3 ಇಂಟು 6 ಮಾಡ್ರಿ 18 ಆಗುತ್ತಾ, ಸರಿನಾ? ನೋಡ್ಕೊಳ್ಳಿ. ನೆಕ್ಸ್ಟ್ 4 ಇಂಟು 8 ಮಾಡ್ರಿ 32 ಆಗುತ್ತಾ, ಸರಿನಾ? 5 ಇಂಟು 10 ಮಾಡ್ಕೊಳ್ಳಿ 50. ಸೊ ನೆಕ್ಸ್ಟ್ ನೋಡ್ರಿ 7 ಇಂಟು 14 ಆರ್ 14 ಇಂಟು 7 ಮಾಡ್ಕೊಳ್ಳಿ 98 ಆಗುತ್ತಾ, 98, ಸರಿನಾ? ಎಸ್. ನೆಕ್ಸ್ಟ್ ನೋಡಿ 16 ಇಂಟು 8, ಸೊ ಅವಾಗ ಏನಾಗುತ್ತೆ 128, ಸರಿನಾ? ಇಷ್ಟಂತೂ ಸೊ ಏನ್ ಪ್ರಶ್ನೆ ಇದೆನಾ, ಆ ಪ್ರಶ್ನೆ ಒಳಗೆ ಇವು ಎರಡು ಸಾರಿ ಮೂರು ಕಾಲಮ್ ಎಕ್ಸ್ಟ್ರಾ ಆಗುತ್ತೆ. ಎಕ್ಸ್ ಕಾಲಮ್ನು ಕೊಟ್ಟಿರ್ತಾನ, ವೈ ಕಾಲಮ್ನು ಕೊಟ್ಟಿರ್ತಾನ. ಸೊ ಎಕ್ಸ್ ಇಂಟು ಎಕ್ಸ್ ಮಾಡಿದ್ರೆ ಎಕ್ಸ್ ಸ್ಕ್ವಯರ್ ಆಯ್ತು, ವೈ ಇಂಟು ವೈ ಮಾಡಿದ್ರೆ ವೈ ಸ್ಕ್ವಯರ್ ಆಯ್ತು, ಎಕ್ಸ್ ಇಂಟು ವೈ ಮಾಡಿದ್ರೆ ಎಕ್ಸ್ ವೈ ಆಯ್ತು, ಹೌದಾ? ಸರಿ, ಇವಾಗ ನಾನು ಕ್ಯಾಲ್ಸಿ ಯೂಸ್ ಮಾಡ್ಬೇಕಾಗತ್ತೆ ಸ್ನೇಹಿತರೆ, ಹೌದಾ? ಕ್ಯಾಲ್ಸಿ ಮಾಡ್ಲಿಲ್ಲ ಅಂತಂದ್ರೆ ನಂಗೆ ಸೊ ಆನ್ಸರ್ ಮಾಡೋದು ಡಿಫಿಕಲ್ಟೀಸ್ ಆಗತ್ತೆ. ಸೊ ಅಲ್ಲಿ ಸೊ ಕ್ಯಾಲ್ಸಿ ಯೂಸ್ ಮಾಡ್ಲೇಬೇಕಾಗತ್ತೆ, ನೆನಪಿರ್ಲಿ ಸ್ನೇಹಿತರೆ. ಇವಾಗ ನೋಡಿ, ಈಗ ಸೊ ಫಸ್ಟ್ ಏನ್ ಮಾಡ್ಕೊಳ್ತೀನಿ, ಈ ಕಾಲಮ್ ಅನ್ನ ಪ್ಲಸ್ ಮಾಡ್ಕೋತೀನಿ ಸ್ನೇಹಿತರೆ, ಹೌದಾ? ಸೊ 1 ಇದೆ ಪ್ಲಸ್, ನೆಕ್ಸ್ಟ್ ಏನಾಗ್ತದ 3 plus 4 plus, so next 5 plus, so next 7 plus, next 8 plus. So is equal to ಏನಾಗುತ್ತೆ ಅಂತಂದ್ರೆ 28 ಆಗುತ್ತೆ. So total, so X summation X ಎಷ್ಟಾಗುತ್ತದ್ರಿ 28. ನೋಡ್ರಿ, ಬೇಕಾದ್ರೆ ನೀವು ಫಾಸ್ಟ್ ಆಗಿ ನಿಮ್ಮ ಹತ್ರ ಕೆಲಸ ಇತ್ತಂದ್ರೆ ಮಾಡ್ಕೊಳ್ಳಿ, ಸರಿನಾ? ನೆಕ್ಸ್ಟ್ ನೋಡ್ರಿ ವೈ. ಸೊ ನೆಕ್ಸ್ಟ್ ನೋಡ್ರಿ, ಇದು ಕ್ಲಿಯರ್ ಮಾಡ್ಕೋತೀನಿ. 2 ಇದೆ, ನೆಕ್ಸ್ಟ್ ಪ್ಲಸ್ 6 ಇದೆ, ಸೊ ನೆಕ್ಸ್ಟ್ 10 ಇದೆ, ಪ್ಲಸ್ ನೆಕ್ಸ್ಟ್ 14 ಇದೆ, ಸೊ ನೆಕ್ಸ್ಟ್ 16 ಇದೆ ರೀ, ಹೌದಾ? 16 ಪ್ಲಸ್ ಮಾಡ್ತೀನಿ. ಸೊ ಪ್ಲಸ್ ಆದ ನಂತರ ನೆಕ್ಸ್ಟ್ ಏನಾಗ್ತದ 56. ಯಾವ್ದ್ರಿ ಸಮ್ಮಿಷನ್ ವೈ ಕಾಲಮ್ 56 ಬರುತ್ತೆ, ನೋಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಎಸ್. ಸೊ ನೆಕ್ಸ್ಟ್ ನೋಡ್ರಿ ಥರ್ಡ್ ಕಾಲಮ್ ಹೋಗೋಣ. ಎಕ್ಸ್ ಆದ ನಂತರ ನೆಕ್ಸ್ಟ್ ಎಲ್ಲಿ ಬರುತ್ತೇನೆ ಎಕ್ಸ್ ಸ್ಕ್ವೇರ್, ಹೌದಾ? ವೈ ಕಾಲಮ್ ಆಯ್ತು, next X square. So 1 plus 9 10 ಆಯ್ತು, 10 ಪ್ಲಸ್ 16 ಹೊಡಿತೀವಿ ನೋಡ್ರಿ, ಹೌದಾ? ಸೊ 26 ಆಯ್ತು. ನೆಕ್ಸ್ಟ್ ನೋಡ್ರಿ ಪ್ಲಸ್ ಸೊ 25 ಮಾಡ್ತೀನಿ, ನೆಕ್ಸ್ಟ್ 49 ಮಾಡ್ತೀನಿ, plus next 64. So is equal to ಎಷ್ಟಾಗುತ್ತೆ ಅಂದ್ರೆ 164, 164 ಇಲ್ಲಿ ಬರ್ಕೊಳ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಸರಿನಾ? ಎಸ್, ಇದು ಕ್ಲಿಯರ್ ಮಾಡ್ತೀನಿ, ಹೌದಾ? ಓಕೆ, ನೆಕ್ಸ್ಟ್ ನೋಡ್ರಿ, ಸೊ ವೈ ಇಂಟು ವೈ ಮಾಡಿದ್ರೆ Y square. So 4 plus 36 ಅಂದ್ರೆ 40 ಆಗುತ್ತೆ. ಸೊ 40 ಡೈರೆಕ್ಟ್ ಹಾಕೋತೀನಿ ನೋಡಿ ಸ್ನೇಹಿತರೆ. 40 ಪ್ಲಸ್ ಏನಾಗುತ್ತೆ ಅಂತಂದ್ರೆ 64 ಇದೆ, 64 then 100 plus next 90 196 ಅದ, ಸಾರಿ 196, ನೆಕ್ಸ್ಟ್ 256. ಸೊ ಪ್ಲಸ್ ಮಾಡ್ರಿ ಟೋಟಲ್. ಸೊ ಪ್ಲಸ್ ಮಾಡಿದ ನಂತರ 506 56 ಆಗುತ್ತೆ. ಸೊ 500 ಆಗಲ್ಲ, ಸಾರಿ, 100 ಬಿಟ್ಟಿದ್ದೀನಿ ಸ್ನೇಹಿತರೆ. 656 ಆಗುತ್ತೆ, 656. ಇದು ಯಾವುದು ವೈ ಕಾಲಮ್, ಸಾರಿ ಯಾವ್ದ್ರಿ Y square column, Y square column. Next ನೋಡ್ರಿ, ಸೊ ಇವಾಗ ಎಕ್ಸ್ ಇಂಟು ವೈ ಮಾಡಿದ್ರೆ ಎಕ್ಸ್ ವೈ ಈ ಕಾಲಮ್ ಮಾಡ್ಕೋಬೇಕು. ಸೊ ಇವೆಲ್ಲಾನು ಕೂಡ ಪ್ಲಸ್ ಮಾಡೋಣ. ಇವಾಗ ಫಸ್ಟ್ 2 ಇದೆ ರೀ, ಸ್ವಲ್ಪ ಸೌಂಡ್ ಕಡಿಮೆ ಮಾಡ್ಲಿ ರೀ. ಇಲ್ಲಿ ನೋಡ್ರಿ, ಸೊ ಕರ್ರ ಅಂತ ಇದೆ. ನೆಕ್ಸ್ಟ್ 2 ಇದೆ ಪ್ಲಸ್, ಸೊ ನೆಕ್ಸ್ಟ್ 18 ಇದೆ ರೀ, ಹೌದಾ? 18 ಪ್ಲಸ್ 20 ಆಯ್ತು, 20 ಪ್ಲಸ್ 32 ಮಾಡ್ರಿ, 32 ಪ್ಲಸ್ 52, ನೆಕ್ಸ್ಟ್ ಪ್ಲಸ್ 50 ಹೊಡ್ಯಾಣ್ರಿ. ನೆಕ್ಸ್ಟ್ ಸೊ 98 ಹೊಡ್ಯಾಣ, 98 plus 128. So is equal to 328, 328, ಸರಿನಾ? ಇಷ್ಟಂತೂ ನಿಮ್ಗೆ ಬಂತು ಸ್ನೇಹಿತರೆ, ಸರಿನಾ? ಓಕೆ, ಇವಾಗ ಆಲ್ರೆಡಿ ಫಾರ್ಮುಲಾ ಹಾಕೊಂಡಿದ್ದೀನಿ ಸ್ನೇಹಿತರೆ, ಮತ್ತೆ ಲೇಟ್ ಆಗುತ್ತೆ ಅಂತ. ಇಲ್ಲಿ ನೋಡಿ ಸಿಂಪಲ್ ಅದ, R is equal to N. So next X Y ಅದ, summation X Y, separate minus ಇದೆ. ಸೊ ನೆಕ್ಸ್ಟ್ ಸಮಿಷನ್ ಎಕ್ಸ್ ಅಂತದ, ಸಮಿಷನ್ ಎಕ್ಸ್ ಅಂತದ ನೆನ್ಪಿಟ್ಕೊಳ್ಳಿ. ಅದಾದ ನಂತರ ನೆಕ್ಸ್ಟ್ ಸಮಿಷನ್ ವೈ. ಸೊ ಇವುಗಳನ್ನ ಡೇಟಾಗಳನ್ನ ಹಾಕೊಳ್ತಾ ಬರೋಣ. ಅದಾದ ನಂತರ ನೆಕ್ಸ್ಟ್ ಡಿವೈಡೆಡ್ ಬೈ ಏನಿದೆ ನೋಡ್ರಿ, ರೂಟ್ ಇದೆ ಇಲ್ಲಿ N. So next summation X square minus bracket summation X whole square. Next N outside ಅದ ರೀ. So next summation Y square minus summation Summation Y whole square. So ಇದ್ರದ್ದು ವ್ಯಾಲ್ಯೂಸ್ ಹಾಕೊಂಡು ಬರೋಣ. ಇವಾಗ ನೋಡ್ರಿ, ಎನ್ ಅಂದ್ರೆ ಎಷ್ಟು ನಂಬರ್ಸ್ ಅವ ರೀ? 1, 2, 3, 4, 5, 6, 6 ಅದಾವ, 6. ನೀವು ಒಂದ್ ವೇಳೆ 8 ಇದ್ರೆ 8 ತಗೋಬೇಕು ಸ್ನೇಹಿತರೆ, ಸರಿನಾ? ಇಲ್ಲಿ 6. ಸೊ ನೆಕ್ಸ್ಟ್ ನೋಡ್ರಿ, ಇಲ್ಲಿ ಬ್ರಾಕೆಟ್ ನಲ್ಲಿ ಹಾಕೊಂಡು ಸಮಿಷನ್ ಎಕ್ಸ್ ವೈ ಎಷ್ಟದ ನೋಡ್ರಿ. ಸಮಿಷನ್ ಎಕ್ಸ್ ವೈ ಅಂದ್ರೆ ಇದು ರೀ, ಹೌದಾ? ಸೊ ಎಷ್ಟದ ನೋಡ್ರಿ, ಸಮಿಷನ್ ಎಕ್ಸ್ ವೈ 328, 28, ಸರಿನಾ? ಬ್ರಾಕೆಟ್ ಕ್ಲೋಸ್ ಮಾಡ್ತೀನಿ ನೋಡ್ರಿ. Next minus as it is. Summation X ನೋಡ್ರಿ 28 ಅದ, ಸಮಿಷನ್ ಎಕ್ಸ್ 28. ನೆಕ್ಸ್ಟ್ 56 ಅದ ರೀ. 56 ಯಾವ್ದದ? ಸಮಿಷನ್ ವೈ ಕಾಲಮ್ 56, ಕರೆಕ್ಟಾ? ಎಸ್. ಸೊ ಇವಾಗ ಏನ್ ಮಾಡೋದು ನೋಡ್ರಿ, ಸೊ ರೂಟ್ ತಗೊಳ್ತಾ ಇದೀನಿ ನೋಡ್ರಿ, ರೂಟ್. ಸೊ ಇವಾಗ ಆಲ್ರೆಡಿ ಎನ್ ನಂಬರ್ 6 ಇದೆ. ಸೊ ಸಮಿಷನ್ ಎಕ್ಸ್ ಸ್ಕ್ವಯರ್ ಅಂತ ಅದ ರೀ. ಸಮಿಷನ್ ಎಕ್ಸ್ ಸ್ಕ್ವಯರ್ ಅಂದ್ರೆ ಇದು ರೀ, ಹೌದಾ? ಸೊ ಬ್ರಾಕೆಟ್ ಒಳಗೆ ಹಾಕೊಂಡ್ರಿ 164, 164 ಇದ್ದಿದೆ ಹಾಕೊಳ್ಳೋಣ. Next minus as it is. ಇವಾಗ ಸಮ್ಮಿಷನ್ ಎಕ್ಸ್ ಹೋಲ್ ಸ್ಕ್ವಯರ್ ಅಂತದ. ಸಮ್ಮಿಷನ್ ಎಕ್ಸ್ ಫಸ್ಟ್ ಹಾಕೊಳ್ಳೋಣ, ಆಮೇಲೆ ಹೋಲ್ ಸ್ಕ್ವಯರ್ ಮಾಡೋಣ. ಇಲ್ಲಿದೆ ನೋಡ್ರಿ 28, 28 ಬ್ರಾಕೆಟ್ ಅಲ್ಲಿ ಹಾಕೊಂಡು ಸೊ ಇದನ್ನ ಏನ್ ಮಾಡೋಣ್ರಿ, ಸ್ಕ್ವಯರ್ ಮಾಡೋಣ, ಹೋಲ್ ಸ್ಕ್ವಯರ್ ಅಂತ ಆಗತ್ತೆ, ಸರಿನಾ? ಎಸ್. ಸೊ ಇವಾಗ ನೋಡ್ರಿ, ಈಗ ಇದೊಂದು ರೂಟ್ ಮತ್ತೆ ಸಪರೇಟ್ ಆಗುತ್ತೆ. ಸೊ ಆಲ್ರೆಡಿ ಎನ್ ಅಂತಂದ್ರೆ ಏನು 6. ಈಗ ಸಮಿಷನ್ ವೈ ಸ್ಕ್ವಯರ್, ಈಗ ಸಮಿಷನ್ ವೈ ಸ್ಕ್ವಯರ್ ಅಂದ್ರೆ ಇಲ್ಲದ ನೋಡ್ರಿ 656, 656. ಸ್ವಲ್ಪ ಚಿಕ್ಕದ್ ಬರ್ಕೊಳ್ತೀನಿ, ನಿಮ್ಗೂ ಕಾಣ್ಬೇಕು. ನೆಕ್ಸ್ಟ್ ಸಮಿಷನ್ ವೈ ನೋಡೋಣ, ಆಮೇಲೆ ಹೋಲ್ ಸ್ಕ್ವಯರ್ ಹಾಕೊಳ್ಳೋಣ. ಸಮಿಷನ್ ವೈ ಎಷ್ಟಿದೆ? 56, 56 ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಸೊ ಇವಾಗ ಇದನ್ನು ಸ್ಕ್ವಯರ್ ಮಾಡಿದ್ರೆ ಅದನ್ನು ಹೋಲ್ ಸ್ಕ್ವಯರ್ ಅಂತ ಕರಿತಾ ಇದೀವಿ. 56 ಬ್ರಾಕೆಟ್ ಒಳಗೆ ಹಾಕೊಂಡ್ರೆ ಹೋಲ್ ಸ್ಕ್ವಯರ್ ಆಗುತ್ತೆ, ನೆನಪಿರ್ಲಿ. ಇವಾಗ ನನ್ಗೆ ಮತ್ತೆ ಕ್ಯಾಲ್ಸಿ ಬೇಕಾಗುತ್ತೆ ಸ್ನೇಹಿತರೆ, ಸರಿನಾ? ಯಾಕೆ ಕ್ಯಾಲ್ಸಿ ಬೇಕಾಗುತ್ತೆ? ಈ ಡೇಟಾಸ್ಗಳನ್ನ ಇಂಟು ಮಾಡ್ಕೋಬೇಕಲ್ಲ ಅದಕ್ಕೆ. ಸೊ ಇವಾಗ ನೋಡಿ ಸ್ನೇಹಿತರೆ, ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವಾಗ 328 ಅದ. ಸೊ ಆಲ್ರೆಡಿ ಇಲ್ಲೇ ಅದ. ಸೊ ಇಂಟು ಮಾಡ್ಕೊಳ್ತಾ ಇದ್ದೀನಿ 6 is equal to so 1968, 68. ಇದು ಮೈನಸ್ ಆಸ್ it is ಇಲ್ಲಿದೆ ಅಲ್ಲ, ಇದೆ. ಇವಾಗ ನೋಡಿ 28 ಇದೆ ಇಂಟು 56 ಇದೆ is equal to so 1500 so 68 ನೆನ್ಪಿಟ್ಕೊಳ್ರಿ. ಅಂದ್ರೆ 1968 ಇದೆ, ಇದು 1568 ಬಂತು. ಸೊ ಇದು ಏನ್ ಮಾಡೋಣ್ರಿ, ಡಿವೈಡ್ ಮಾಡೋಣ, ಸರಿನಾ? ಎಸ್. ಇವಾಗ ನೋಡಿ ಸ್ನೇಹಿತರೆ, ನೆಕ್ಸ್ಟ್ ರೂಟ್ ಹಾಗೆ ಕಂಟಿನ್ಯೂ ಮಾಡಬೇಕು. ಇವಾಗ 164, 164 ಇಂಟು 6 ರೀ, ಇಂಟು 6 is equal to ಏನಾಗುತ್ತೆ ಅಂತಂದ್ರೆ 984 ಆಗುತ್ತೆ. 984 ಇವು ಎರಡರದು, ಸರಿನಾ? Minus as it is. ಇವಾಗ 28 28 ಡಬಲ್ ಇಂಟು ಮಾಡ್ಕೋಬೇಕು, 28 ಇಂಟು 28, ಯಾಕಂದ್ರೆ ಹೋಲ್ ಸ್ಕ್ವೇರ್ ಅದ ರೀ, ಅದಕ್ಕೋಸ್ಕರ. ಇವಾಗ 700 ಸೊ 84, 784. ಸೊ ಇದು ಒಂದ್ ಮುಗೀತಾ. ಈಗ ನೆಕ್ಸ್ಟ್ ಇನ್ನೊಂದು ಅದಲ್ರಿ, ಇಲ್ಲೇ ಕಂಟಿನ್ಯೂ. ಇವಾಗ 600 56 into so ಎಷ್ಟು 6 is equal to 3900, 3936. So minus as it is. ಈಗ 56 ಎರಡು ಸಲ ಸ್ಕ್ವೇರ್ ಮಾಡ್ಕೋಬೇಕಲ್ಲ. ಈಗ 56 into 56 is equal to 3100, 136 ಇದು, ಹೌದಾ? ಸೊ ಇವಾಗ ಇವೆರಡು ಈ ಕಡೆ ಕಳ್ಕೋಬೇಕು, ಇದ್ರಾಗ ಇದು ಕಳ್ಕೊಂಡು ನೆಕ್ಸ್ಟ್ ಎರಡು ಇಂಟು ಮಾಡ್ಕೋಬೇಕು ಸ್ನೇಹಿತರೆ. ಇದು ಮೇಲಿನ ಮೇಲೆ ಕಳ್ಕೋಬೇಕು, ಅಂದ್ರೆ ಕಳೆದಾಗ ಮಾತ್ರ ನಮ್ಗೆ ಕರೆಕ್ಟ್ ಸಿಗುತ್ತೆ ಇಷ್ಟು. ಇವಾಗ ನಾನು ಕೆಳಗೆ ಬಳಸ್ಬೋದು ಸ್ನೇಹಿತರೆ, ಬಟ್ ನಿಮ್ಗೆ ಕಾಣಲ್ಲ, ಹೌದಾ? ಸೊ ವಿಡಿಯೋ ಅಲ್ಲಿ ಕವರ್ ಆಗಲ್ಲ, ಅದಕ್ಕೋಸ್ಕರ ನಾನು ಏನ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ, ಇದು ನೀವು ಬರ್ಕೊಂಡಿದ್ದೀರ ಅನ್ಕೊಂಡಿದ್ದೀನಿ. ಸೊ ಇಲ್ಲ ಅಂತಂದ್ರೆ ಬರ್ಕೊಂಡ್ಬಿಡಿ, ಸರಿನಾ? ಇದನ್ನ ರಫ್ ಮಾಡ್ತೀನಿ. ರಫ್ ಆದ ನಂತರ ನೆಕ್ಸ್ಟ್ ಅದನ್ನ ಕಂಟಿನ್ಯೂ ಇಲ್ಲಿ ತಗೊಳ್ತೀನಿ ಸ್ನೇಹಿತರೆ, ಅಂದ್ರೆ ನಿಮ್ಗೆ ಕ್ಲಿಯರ್ ಆಗುತ್ತೆ, ಸರಿನಾ? ರಫ್ ಮಾಡ್ಬೋದಾ? ನಿಮ್ ಪರ್ಮಿಷನ್ ಗ್ರಾಂಟೆಡಾ? ಎಸ್. ಇಲ್ಲಿ ನೋಡಿ ಸ್ನೇಹಿತರೆ, ಸಿಂಪಲ್ ಅದ ಸ್ನೇಹಿತರೆ, ನೀವು ಕಾಂಪ್ಲಿಕೇಟೆಡ್ ಮಾಡ್ಕೊಳ್ಳೋದು ಬೇಡ, ಸರಿನಾ? ಎಸ್. ಇಲ್ಲಿ ನೋಡಿ ಸ್ನೇಹಿತರೆ, ಇದನ್ನೇ ನಾನು ರಫ್ ಮಾಡ್ಕೊಂಡು ಮತ್ತೆ ಇದನ್ನೇ ಸೇಮ್ ಆಸ್ it is. ಇವಾಗ ನೋಡಿ ಸ್ನೇಹಿತರೆ, ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈಗ ಸೊ ಫಸ್ಟ್ ಏನ್ ಮಾಡೋಣ್ರಿ, ಮೇಲಿಂದ ಇದು ತಗೊಳ್ಳೋಣ್ರಿ, ಹೌದಾ? ಇವಾಗ ಆರ್ ಅಂತ ಹಾಕೊಂಡಿರ್ತೀನಿ. ಸೊ ಇಲ್ಲಿ 8 ಆದ ಹಾಗೆ ಕಾಣಿಸ್ತಾ ಇದೆ, ಸರಿನಾ? ಎಸ್. ಇಲ್ಲಿ ನೋಡಿ ಸ್ನೇಹಿತರೆ, ಸೊ ಆರ್ ಅಂದ್ರೆ ಸ್ಮಾಲ್ ಆರ್ನೇ ಇರ್ಬೇಕಿದು ರಿಲೇಷನ್ ಅಂದಂಗ, ಯಾವ ರಿಲೇಷನ್ ಇದೆ ಅಂತ. ಇವಾಗ 1900 ಎಷ್ಟಿದೆ ರೀ? 68 ಮೈನಸ್ ರೀ 1568. ಸೊ ಇವಾಗ ಏನಂತಂದ್ರೆ 400 ಬರ್ತಾ ಇದೆ. ಸೊ ಎಷ್ಟು ಬರ್ತಾ ಇದೆ ರೀ? 400 ಬರ್ತಾ ಇದೆ ನೋಡಿ. ಸೊ ಇವಾಗ ನಾವು ರೂಟ್ ಕ್ಯಾನ್ಸಲ್ ಮಾಡೋದಿಲ್ಲ, ಇನ್ನ ರೂಟ್ ಹಾಗೆ ಇಟ್ಕೊಳ್ಳೋಣ, ಸರಿನಾ? ಇವಾಗ ನೋಡಿ, ಇವೆರಡರಲ್ಲಿ ಮೈನಸ್ ಮಾಡ್ಕೊಳ್ಳೋಣ. 984 ಮೈನಸ್ 784, ಕರೆಕ್ಟಾ? ಸೊ ಇವಾಗ is equal to ಮಾಡ್ಕೊಳ್ರಿ. ಸೊ ಅವಾಗ ಏನಾಗ್ತದ? 200 ಬರ್ತದ್ರಿ, ನೆನ್ಪಿಟ್ಕೊಳ್ರಿ. ಇವಾಗ ಇನ್ನೊಂದು, ಸೊ ಇದು ಸಪ್ರೇಟ್, ಅದು ಸಪ್ರೇಟ್. ಇವಾಗ ಇಲ್ಲದ ನೋಡ್ರಿ, ಇದ್ರಾಗ ಇದು ಕಳ್ಕೊಳ್ಳೋಣ. ಸೊ ಇವಾಗ 3936 ಮೈನಸ್ ರೀ, ಸೊ 3136, ಸರಿನಾ? Is equal to ಇಲ್ಲಿ ಏನಾಗ್ತಾ ಇದೆ? 800 ಬರ್ತಾ ಇದೆ, ನೋಡ್ಕೊಳ್ಳಿ ಸ್ನೇಹಿತರೆ, ಸರಿನಾ? ಎಸ್. ಇವಾಗ R is equal to 400 as it is ಇದ ಮೇಲ್ಗಡೆ ಇದ್ದಿದ್ದು. ಸೊ ಹಾಗೆ ಇವಾಗ ಏನ್ ಮಾಡೋಣ್ರಿ, ಸೊ ಇವು ಕ್ಯಾನ್ಸಲ್ ಮಾಡ್ಬೇಕಲ್ರಿ. ಈಗ 200 ಒಂದಿದೆ, ಹೌದಾ? 200 ಇದೆ, ಇದಕ್ಕೆ ರೂಟ್ ಕ್ಯಾನ್ಸಲ್ ಮಾಡೋಣ. ಕ್ಯಾನ್ಸಲ್ ಮಾಡಿದ ತಕ್ಷಣ ಏನಾಗ್ತಾ ಇದೆ? ಸೊ ಇಲ್ಲಿ 14 ಪಾಯಿಂಟ್ ನೆನ್ಪಿಟ್ಕೊಳ್ಳಿ, ಸೊ 14 ಅಂತ ಬರ್ತಾ ಇದೆ. ಇದು ಬ್ರಾಕೆಟ್ ಅಲ್ಲಿ ಹಾಕೊಳ್ತೀನಿ ಸ್ನೇಹಿತರೆ, ರೂಟ್ ಕ್ಯಾನ್ಸಲ್ ಆಗಿದೆ ಇವಾಗ, ಹೌದಾ? ಇವಾಗ ನೋಡ್ರಿ ಇಲ್ಲಿ ಸೊ 800 ಇದೆ, 800. ಸೊ 800ಗೆ ರೂಟ್ ಅನ್ನ ಕ್ಯಾನ್ಸಲ್ ಮಾಡಿದಾಗ 28.28 ಅಂತ ಬರ್ತಾ ಇದೆ ಸ್ನೇಹಿತರೆ, ಸರಿನಾ? ಇವೆರಡು ಇವಾಗ ಇಂಟು ಮಾಡ್ಕೋಬೇಕು. ಇಂಟು 14 point next 14 14, ಸರಿನಾ? Is equal to ಹಾಕೊಳ್ಳೋಣ. ಸೊ ಅವಾಗ ಏನಾಗ್ತದ? R is equal to 400 as it is ಅದ. ಸೊ ಇವಾಗ ನೋಡಿ ಸ್ನೇಹಿತರೆ, ಇವೆರಡು ಇಂಟು ಮಾಡ್ಕೊಂಡಾಗ ಎಷ್ಟಾಗ್ತಾ ಇದೆ ಅಂದ್ರೆ 399.99 ಅಂತ ಆಗ್ತಾ ಇದೆ, ಸರಿನಾ? ಇವಾಗ ಏನಾಗ್ತಾ ಇದೆ, 399 ಅಂತಂದ್ರೆ 0.99 ಅದ. ಅದಕ್ಕೆ ನಾವು ಅದನ್ನೇನ್ ಮಾಡ್ಕೊಳ್ತೀವಿ, ಇಲ್ಲಿ ರೌಂಡ್ ಫಿಗರ್ ತಗೋತೀವಿ ಸ್ನೇಹಿತರೆ. ಸ್ಟ್ಯಾಟಿಸ್ಟಿಕ್ ಒಳಗೆ ನಿಮ್ಗೆ ಗೊತ್ತದ, ಹೌದಾ? ಯಾಕಂದ್ರೆ ಯಾವಾಗ ಸೊ ಪಾಯಿಂಟ್ ಆದ ನಂತರ 9 ಬರ್ಲಿ, 7 ಬರ್ಲಿ, 6 ಬರ್ಲಿ, ಸೊ 5 ಕಿಂತ ಜಾಸ್ತಿ ಬಂದ್ರೆ ಅದು ರೌಂಡ್ ಫಿಗರ್ ಮಾಡ್ಕೋತೀವಿ. ನೆನಪದ ನಿಮ್ಗೆ ಗೊತ್ತಿದೆ ರೂಲ್ಸ್. ಅದಕ್ಕೆ 400 1 400 1. ಸೊ ಅವಾಗ ಏನಾಗ್ತದ, 1 ಡಿವೈಡ್ ಬೈ 1 ಅಂತ ಮಾಡ್ರಿ, is equal to 1. ಹಾಗಾದ್ರೆ there four ಅಂತ ಹಾಕಿ. ಸೊ ಅವಾಗ ಏನಾಗ್ತದ, R is equal to 1 ಅಂತ. ಇದು ಏನಾಗ್ತದ, ಪರ್ಫೆಕ್ಟ್ ಪಾಸಿಟಿವ್ Correlation ಅಂತ ಕರಿತಾ ಇದೀವಿ. ಯಾಕೆ ನಿಮ್ಗೆ ಮೊದಲೇ ಹೇಳ್ದೆ ನಾನು ಸ್ಟಾರ್ಟಿಂಗ್ ಒಳಗ. ಸೊ ಮೂರ್ ರೀತಿಯಾದಂತ ರಿಲೇಶನ್ಶಿಪ್ ಇರ್ತದ. ಸೊ ಯಾವ್ಯಾವ ಅಂತಂದ್ರೆ ಒಂದು ಪಾಸಿಟಿವ್ ಇರ್ಬೋದು, ಒಂದು ನೆಗೆಟಿವ್ ಇರ್ಬೋದು, ಇನ್ನೊಂದು ಜೀರೋ ಬಂತು ಅಂತ ತಿಳ್ಕೊರಿ. ಅವಾಗ ಅದು ಏನಾಗ್ತದ, ನೋ Correlation ಆಗ್ತದ. ಅಂದ್ರೆ ಎರಡು ಎಕ್ಸ್ ಮತ್ತು ವೈ ಏನದಾವಲ್ಲ, ಎರಡು ವೇರಿಯಬಲ್ ಮಧ್ಯದಲ್ಲಿ ಯಾವ ಸಂಬಂಧ ಇದೆ ಅಂದ್ರೆ ಪಾಸಿಟಿವ್ ಅದ. ಅದನ್ನೇ ಪರ್ಫೆಕ್ಟ್ ಸೊ ಪಾಸಿಟಿವ್ ಅಂತಾನೂ ಕೂಡ ಕರಿಬಹುದು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಇದು ಒಂದು, ಸರಿನಾ? ಬೇರೆ ಬೇರೆ ಮೆಥಡ್ ಅದಾವ, ಬಟ್ ನಿಮ್ಗೆ ಬಹಳ ಸಿಂಪಲ್ ಮಾಡಿ ನಾ ಇದನ್ನ ನಿಮ್ಗೆ ಹೇಳಿದ್ದೀನಿ, ಹೌದಾ? ಈ ಫಾರ್ಮುಲಾ ಮತ್ತೆ ಬೇರೆ ತರನು ಕೂಡ NCERT book ನಲ್ಲಿ ಎಲ್ಲ ಬೇರೆ ಫಾರ್ಮುಲಾ ಇದೆ, ಇರ್ಲಿ ಪರವಾಗಿಲ್ಲ, ಬಟ್ ನೀವು ಕನ್ಫ್ಯೂಸ್ ಮಾಡ್ಕೊಳ್ಳೋದು ಬೇಡ. ನಮ್ಮ ಏನು ರೂಲ್ಸ್ ಇದೆ ಅದ್ರ ಪ್ರಕಾರ ಮಾಡೋಣ ಸ್ನೇಹಿತರೆ. ಆಲ್ರೆಡಿ ನಿಮ್ಗೆ ಇದ್ದಿದ್ದು ಸೊ ಈಸಿಯಾಗಿ ನಿಮ್ಗೆ ಹೇಳಿದ್ದೀನಿ, ಇದು ಅರ್ಥ ಆಯ್ತು ಅನ್ಕೊಂಡಿದ್ದೀನಿ. ಸೊ ಇದು ಅರ್ಥ ಆಯ್ತು ಅಂದ್ರೆ ದಯವಿಟ್ಟು ನಿಮಗೆ ಇಷ್ಟ ಆಯ್ತು ಅಂದ್ರೆ ಕಮೆಂಟ್ ಮಾಡಿ, ಮತ್ತು ಅದ್ರ ಜೊತೆಗೆ ಎಲ್ಲರಿಗೂ ಕೂಡ ಶೇರ್ ಮಾಡಿ ಸ್ನೇಹಿತರೆ. ತುಂಬ ಹೃದಯದ ಧನ್ಯವಾದಗಳು.